ಕಿರಿಯ ಪ್ರಾಥಮಿಕ ಶಾಲೆ ಕುಳೂರು ಇದರ ಶತಾಬ್ದಿಯನ್ನು ಮೇ ಹನ್ನೊಂದು ಮತ್ತು ಹನ್ನೆರಡರಂದು ಸಂಭ್ರಮದಿಂದ ಆಚರಿಸಲಾಯಿತು. ಶತಮಾನದ ಸಮಿತಿಯ ಅಧ್ಯಕ್ಷ ಮೊಹಮ್ಮದ್ ಹಾಜಿ ಕಂಚಿಲ ಧ್ವಜಾರೋಹಣಗೈದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕೊಡುಗೈ ದಾನಿ ಶ್ರೀ ಸದಾಶಿವ ಶೆಟ್ಟಿ ಕುಳೂರು ತಮ್ಮ ಮಾತೃಶ್ರೀ ಶ್ರೀಮತಿ ಲೀಲಾವತಿ ಪಕೀರ ಶೆಟ್ಟಿಯವರ ಸ್ಮರಣಾರ್ಥವಾಗಿ ನಿರ್ಮಿಸಿಕೊಟ್ಟ ಸದಾಶಿವ ರಂಗಮಂದಿರವನ್ನು ಉದ್ಘಾಟಿಸಿದರು ಮತ್ತು ರಂಗಮಂದಿರದ ಎದುರಿನ ಶಾಶ್ವತ ಚಪ್ಪರ ಹಾಗೂ ಇಂಟರ್ ಲಾಕ್ ಕೊಡುಗೆಯಾಗಿ ನೀಡಿದ ರಘುರಾಮ್ ಶೆಟ್ಟಿ ಸಭಾಂಗಣವನ್ನು ಉದ್ಘಾಟಿಸಿದರು. ನಂತರ ನಡೆದ ಸಭಾ ಕಾರ್ಯಕ್ರಮವನ್ನು ಕುಳೂರು ಬೀಡಿನ ದಾಸಣ್ಣ ಆಳ್ವ ದೀಪ ಬೆಳಗಿಸಿ ಉದ್ಘಾಟಿಸಿದರು. ಸಭಾಧ್ಯಕ್ಷ ಸ್ಥಾನವನ್ನು ಶತಮಾನೋತ್ಸವ ಸಮಿತಿಯ ಅಧ್ಯಕ್ಷರಾದ ಶ್ರೀ ಸದಾಶಿವ ಶೆಟ್ಟಿ ಕುಳೂರು ಕನ್ಯಾನ ವಹಿಸಿದ್ದರು. ಈ ಸಂದರ್ಭದಲ್ಲಿ ಶಾಲಾ ಶತಮಾನೋತ್ಸವದ ಸ್ಮರಣ ಸಂಚಿಕೆಯಾದ ಅರಳು ಸ್ಮರಣ ಸಂಚಿಕೆಯನ್ನು ಜಿಲ್ಲಾ ವಿದ್ಯಾಧಿಕಾರಿ ದಿನೇಶ್ ವಿ ಬಿಡುಗಡೆಗೊಳಿಸಿದರು. ಮುಖ್ಯ ಅತಿಥಿಗಳಾಗಿ ಕೇರಳ tulu ಅಕಾಡೆಮಿಯ ಅಧ್ಯಕ್ಷ ಕೆ ಆರ್ ಜಯಾನಂದ, ನಿವೃತ್ತ ಲೆಫ್ಟಿನೆಂಟ್ ಕರ್ನಲ್ ಪ್ರಭಾಕರ್ ರೈ ನಡುಹಿತ್ಲು, ಶ್ರೀಧರ ಸೇನವ, ನಿವೃತ್ತ ಮಂಜೇಶ್ವರ ಉಪಜಿಲ್ಲಾ ವಿದ್ಯಾಧಿಕಾರಿ ಕೃಷ್ಣಮೂರ್ತಿ ಎಂ ಎಸ್, ಕೇರಳ ಪ್ರಾಂತ್ಯ kannada ಮಾಧ್ಯಮ ಅಧ್ಯಾಪಕರ ಸಂಪದ ಕೇಂದ್ರ ಸಮಿತಿಯ ಅಧ್ಯಕ್ಷರಾದ ಶ್ರೀನಿವಾಸ್ ರಾವ್ ಪಿ ಬಿ, ಗುಬ್ಬೆ ಶ್ರೀಧರ ಶೆಟ್ಟಿ, ಮೋಹನ್ ಶೆಟ್ಟಿ ಮಜ್ಜಾರ್, ಐಲ ದೇವಸ್ಥಾನದ ಮುಕ್ತೇಸರ ನಾರಾಯಣ ಹೆಗ್ಡೆ ಉಪಸ್ಥಿತಿ ಇದ್ದರು. ಮತ್ತು ಕಾಸರಗೋಡು ಜಿಲ್ಲಾ ಪಂಚಾಯತ್ ಸದಸ್ಯರಾದ ಕಮಲಾಕ್ಷಿ ಕೆ, ಮಂಜೇಶ್ವರ ಬ್ಲಾಕ್ ಪಂಚಾಯತ್ ಸದಸ್ಯೆ ಅಶ್ವಿನಿ ಎಂಎಲ್, ವಾರ್ಡ್ ಪ್ರತಿನಿಧಿ ಜನಾರ್ದನ ಪೂಜಾರಿ ಉಪಸ್ಥಿತಿ ಇದ್ದರು. ಈ ಸಂದರ್ಭದಲ್ಲಿ ಶಾಲೆಯ ಮಹಾಪೋಷಕರಾದ ಶ್ರೀ ಸದಾಶಿವ ಶೆಟ್ಟಿ ಕುಳೂರು ಕನ್ಯಾನ, ಶ್ರೀ ರಘುರಾಮ್ ಕೆ ಶೆಟ್ಟಿ ಮತ್ತು ಮೋಹನ್ ಶೆಟ್ಟಿ ಮಜ್ಜಾರ್ ಅವರನ್ನು ಗೌರವಿಸಲಾಯಿತು. ಜಿಲ್ಲಾ ಶಿಕ್ಷಣಾಧಿಕಾರಿಯಾಗಿ ಬಡ್ತಿ ಹೊಂದಿದ ದಿನೇಶ್ ವಿ ಕುಳೂರು ಶಾಲೆಯಲ್ಲಿ ಸೇವೆ ಸಲ್ಲಿಸಿದ ನಿವೃತ್ತ ಮಂಜೇಶ್ವರ ಉಪಜಿಲ್ಲಾ ವಿದ್ಯಾಧಿಕಾರಿ ಕೃಷ್ಣಮೂರ್ತಿ ಎಂಎಸ್, ಶಾಲೆಯಲ್ಲಿ ಸೇವೆ ಸಲ್ಲಿಸಿದ ಮುಖ್ಯ ಶಿಕ್ಷಕರುಗಳಾದ ಮೊಹಮ್ಮದ್ ಪಿ, ಪೂವಣಿ ಪೂಜಾರಿ, ಸತ್ಯನಾರಾಯಣ ಶರ್ಮಾ ಪಿ ಹಾಗೂ ವಿನೋದ್ ಖೇಮಾರ್ ಬಿ ಅವರನ್ನು ಗೌರವಿಸಲಾಯಿತು. ಹಾಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಎರಡು ದಿನದ ಕಾರ್ಯಕ್ರಮ ಸಂಭ್ರಮದಿಂದ ಜರುಗಿತು.
ಆ ಮಕ್ಕಳಿಂದ ಹಿಡಿದು ನಮ್ಮ ಹಿರಿಯರವರೆಗೆ ಎಲ್ರಿಗೂ ಒಂದು ಉತ್ಸಾಹಪೂರ್ಣವಾದಂತಹ ಒಂದು ಸಂದರ್ಭ. ಅತಿ ಪುರಾತನ ಈ ಶಾಲೆಗೆ ಇತಿಹಾಸ ಏನಂದರೆ, ನನ್ನ ಇತಿಹಾಸ ಈ ಶಾಲೆಯ ಇತಿಹಾಸ. ಯಾಕಂದರೆ ನಾನು ಸಣ್ಣದಿರುವಾಗ ಒಂದನೇ ಕ್ಲಾಸಿಂದ ನಾಲ್ಕನೇ ಕ್ಲಾಸಿನವರೆಗೆ ನಾನು ಕಲಿತಂತಹ, ಆಗ ಇಂಗ್ಲೀಷು ಇರಲಿಲ್ಲ, kannada ಮತ್ತು ಮ್ಯಾಥ್ಸ್ ಇದೇ ಕಲ್ತದ್ದಿಲ್ಲಿ. ಆ ಇ ಉ ನಾಲ್ಕನೇ ಕ್ಲಾಸಿವರೆಗೆ ಕಲ್ತದ್ದು ಆ ಇ ಉ ಅದೆಲ್ಲ ಲಾಸ್ಟ್ ತಕ್ಕ. ಮತ್ತು ಒಂದು ಎರಡು ಮೂರು ನೂರರವರೆಗೆ ಗುಣಿಸೋದು ಭಾಗವಹಿಸೋದು ಇದೆಲ್ಲ ಭಾಗ. ಇಂತಹ ಬೇಸಿಕ್ ಫೌಂಡೇಶನ್ ನಾನು ಹೇಳ್ತೇನೆ ಅಂದರೆ ನಮ್ಮ ನನ್ನ ಜೀವನದ ಒಂದು ಪೀಠಿಕೆ ಫೌಂಡೇಶನ್ ಹಾಕಿದಂಥ ಒಂದು ದೇವಾಲಯ, ವಿದ್ಯಾಲಯ. ವಿದ್ಯಾಲಯ ಅಂದರೆ ದೇವಾಲಯಕ್ಕೆ ಸರಿಯಾದಂತಹ ಒಂದು ಮಹಾ ವಿದ್ಯಾಲಯ ಇಲ್ಲೇ ಕೆಳಗೆ ಇತ್ತು. ಒಂದು ಪುರಾತನವಾದಂತಹ ಒಂದು ಕಟ್ಟಡ, ಹಂಚಿದಿತ್ತು, ಹಂಚಿನ ಕಟ್ಟಡ, ಭಾಳ ಕ ಕಂಡೀಷನ್ ಅದರದ್ದು ಭಾಳ ಡೇಂಜರ್ ಇತ್ತು ಆ ಟೈ ಆ ಟೈಮಲ್ಲಿ. ಅಂತೂ ಇಂತೂ ಆ ಶಾಲೆಯಲ್ಲಿ ನಾವು ಕಲಿತು ಆ ವಿದ್ಯಾಭ್ಯಾಸದ ಮೂಲ ವಿದ್ಯಾಭ್ಯಾಸದ.
ಕಾಂಪಿಟೇಷನಲ್ಲಿ English medium English English medium ಅಲ್ಲಿ ಹೋಗಬೇಕಾ ಹೋಡ್ ಹೋಗಬಾರ್ದು ಅಂತ ಒಂದು ದೊಡ್ಡ ಒಂದು ಚರ್ಚೆ ಬಹಳ ಜಗ ನಡೀತಾ ಇದೆ. ಆದರೆ ನನ್ನ ವೈಯಕ್ತಿಕ ವಿಚ ವೈಯಕ್ತಿಕ ವಿಚಾರ ಅಂದರೆ ಇಂಗ್ಲೀಷ್ ಮೀಡಿಯಂ ಬ ಬಹಳ ಬಹಳ ಅಗತ್ಯ ಇದೆ. ಅದು ನಮಗೆ ಒಂದು ಪಾಸ್ಪೋರ್ಟ್ ಇದ್ದಂತೆ. ಈಗ ಈ ಶಾಲೆಗೆ ಕಂಟಿನ್ಯೂ ಮಾಡಬೇಕಾದ್ರೆ ಒಂದು ಸಬ್ಜೆಕ್ಟ್ ಇಂಗ್ಲೀಷ್ ಹಾಗೂ ಒಂದು ಸಬ್ಜೆಕ್ಟ್ ಮಲಯಾಳಂ ಇರಬೇಕು. ಮತ್ತು ಎಲ್ಲ ಸಡ ಎಲ್ಲ ಒಳ್ಳೆ ಪೊಲಿಟಿ ಪೊಲಿಟಿಕ್ಸ್ ಪೊಲಿಟಿಷಿಯನ್ಸ್ ಕೂಡ ಇದ್ದಾರೆ. ಬೇರೆ ಬೇರೆ ನಾವು ಪೊಲಿಟಿಕ್ಸ್ ನಲ್ಲಿ ಇನ್ವಾಲ್ವ್ ಆಗದಿದ್ದರೂ ನಮ್ಮ ಪೊಲಿಟಿಷಿಯನ್ ಹೇಗಿರಬೇಕಂದ್ರೆ, ಪೊಲಿಟಿಕ್ಸ್ ಹೇಗಿರಬೇಕಂದ್ರೆ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಯಾವುದು ಒಳ್ಳೆಯದೇ ಅದೇ ಪೊಲಿಟಿಕ್ಸ್ ನಮಗೆ ಬೇಕು. ಸುಮ್ಮನೆ ಪೊಲಿಟಿಕ್ಸ್ ಮಾಡಬಾರ್ದು. ಈ ಶಾಲೆ ಈ ರೀತಿ ಆಗಬೇಕಾದ್ರೆ ಎಷ್ಟು ಜನ ಎಮ್ ಎಲ್ ಎ ಎಂ ಪಿಗಳಿದ್ದಾರೆ ಅದನ್ನು ಇದು ಒಂದು ಮಾತ್ರ ಕಾಣುತ್ತೆ ಈ ನೂರು ವರ್ಷದಲ್ಲಿ ಬಿಟ್ಟು. ಈ ರಾಜಕೀಯ ನಮ್ಮ ಮಕ್ಕಳಿಗೆ ಯಾವುದೇ ಬೇಕಾ? ರಾಜಕೀಯ ನಮ್ಮ ಜಾತಿ ಅಲ್ಲ ಅದು. ರಾಜಕೀಯ ಯಾವುದು ನಮ್ಮ ಮಕ್ಕಳ ಭವಿಷ್ಯಕ್ಕೆ ಯಾವುದು ಬೇಕೋ ಆ ಜಾ ರಾಜಕೀಯವನ್ನು ಮಾಡಿ. ಒಂದು ಮಾರ್ಗ ಇಲ್ಲ ಈಗ, ಒಂದು ಮಾರ್ಗ ಈಗ ನೂರು ವರ್ಷದಲ್ಲಿ ಒಂದು ಮಾರ್ಗ ಕಾಣುತ್ತೆ. ಒಳ್ಳೆಯ ಒಂದು ಒಳ್ಳೆಯ ಒಂದು ವ್ಯವಸ್ಥೆ ಮಾಡುವಂತಾದರೆ ಆ ಯಾವ ರಾಜಕೀಯದಲ್ಲಿ ಇರುತ್ತಾರೋ ಅವರನ್ನು ಸೇರಿಸಿ. ಅಶ್ರಫ್ ಇದ್ದಾರೆ, ಕಮ್ಯುನಿಸ್ಟ್ ಇದ್ದಾರೆ, ನಾಳೆ ಬಿ ಜೆ ಪಿ ಬರುತ್ತೆ, ಮತ್ತು ಮುಸ್ಲಿಂ ಲೀಗ್ ಬರ್ತದೆ, ಯಾವುದೇ ಬರಲಿ ನಮಗೆ ತೊಂದರೆ ಇಲ್ಲ. ಓಟು ಕೊಟ್ಟು ಜಿ ಗೆದ್ದ ನಂತರ ನಾವು ಅವರ ಅವರ ನಾವು ಅವರದ್ದು ಅವರು ನಮ್ಮ ಮುಖಂಡರು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.